ಧರ್ಮಸ್ಥಳದಲ್ಲಿ ನಡೆದಿರ್ತಕ್ಕಂತಹ ಹಲವಾರು ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಒಬ್ಬ ಅನಾಮಿಕ ವ್ಯಕ್ತಿಯ ಏನು ಒಂದು ದೂರಿನ ಹಿನ್ನೆಲೆಯಲ್ಲಿ ಸರ್ಕಾರ ಒಂದು ಎಸ್ ಐ ಟಿಯನ್ನು ರಚಿಸಿದೆ. ಈ ಎಸ್ ಐ ಟಿ ತಂಡ ಈಗಾಗಲೇ ಧರ್ಮಸ್ಥಳಕ್ಕೆ ಬಂದು ಅದನ್ನು ತನಿಖೆ ಆರಂಭಿಸಿದೆ. ಅದಕ್ಕಿಂತ ಮುಂಚೆ ಆ ಒಂದು ಅನಾಮಿಕ ವ್ಯಕ್ತಿಯ ವಿಚಾರಣೆ ನಡೆಸಿದ ನಂತರ ಆ ವ್ಯಕ್ತಿ ತೋರಿಸಿದಂತಹ ಬೆ ಏನು ಹದಿಮೂರು ಪಾಯಿಂಟ್ಗಳಲ್ಲಿ ಪಾಯಿಂಟ್ಗಳಿದೆ, ಆ ಪಾಯಿಂಟ್ಗಳಿಗೆ ಹೋಗಿ ಅಲ್ಲಿ ಏನು ಪರಿಶೀಲನೆ ಮಾಡಿದ ನಂತರ ಅದನ್ನು ಅಗ್ದು ನೋಡಿದ ನಂತರ ಒಂದು ಕೆಲವು ಕಡೆಗಳಲ್ಲಿ ಇವತ್ತು ಏನು ಆ ಮನುಷ್ಯನ ಶರೀರದ ಅಸ್ಥಿ ಅಥವಾ ಮೂಲೆಗಳೇನಿದೆ ಅದು ಸಿಕ್ಕಿರ್ತದೆ. ಇಂತಹ ಸಂದರ್ಭದಲ್ಲಿ ಧರ್ಮಸ್ಥಳದ ಆ ಒಂದು ಘಟನೆಗಳಿಗೆ ಸಂಬಂಧಿಸಿದಂತೆಯೇ ಯೂಟ್ಯೂಬರ್ಗಳು ಏನು ವಿಷಯಗಳನ್ನು ಸಂಗ್ರಹಿಸಿ ಇವತ್ತೇನು ಸಾಮಾಜಿಕ ಜಾಲತಾಣಗಳಲ್ಲಿ ಸತ್ಯವನ್ನು ಹೊರತರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರ. ಇದನ್ನು ಸಹಿಸದ ಸಹಿಸದೇ ಇರ್ತಕ್ಕಂತಹ ಧರ್ಮಸ್ಥಳದ ಆ ಒಂದು ಏನು ಗೂಂಡಾ ಗ್ಯಾಂಗ್ಗಳಿದೆ ಇವತ್ತು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ನಡೆಸಿದ್ದಾರೆ. ಇದು ಬಹಳ ಖಂಡನೀಯ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಜಿಲ್ಲಾಡಳಿತ ಕೂಡ ಇದನ್ನು ಗಂಭೀರವಾಗಿ ಪರಿಗಣಿಸಿ ಆ ಯೂಟ್ಯೂಬರ್ ಯೂಟ್ಯೂಬರ್ಗಳ ಮೇಲೆ ಏನು ಹಲ್ಲೆ ಮಾಡಿದ್ದಾರೆ, ಆ ಹಲ್ಲೆ ಮಾಡಿರ್ತಕ್ಕಂತಹ ಏನು ಗೂಂಡಾಗಳಿದ್ದಾರೆ ಅವರನ್ನು ಕೂಡಲೇ ಬಂಧಿಸಿ ಅವ್ರ ಮೇಲೆ ತೀವ್ರವಾದ ಅಥವಾ ಗಂಭೀರವಾದ ಪ್ರಕರಣಗಳನ್ನು ದಾಖಲಿಸಬೇಕಾಗಿದೆ. ಯಾಕಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿ ಮಾಧ್ಯಮ ಅನ್ನೋದು ಅತಿ ಅವಿಭಾಜ್ಯವಾದಂತಹ ಅಂಗ. ಅಂತಹ ಒಂದು ಅವಿಭಾಜ್ಯವಾದ ಅಂಗದ ಒಂದು ಸಂಸ್ಥೆಯಾಗಿರ್ತಕ್ಕಂಥ ಯೂಟ್ಯೂಬ್ಗಳ ಮೂಲಕ ಇವತ್ತೇನು ಸತ್ಯ ವಿಷಯಗಳು ಹೊರ ಬರ್ತಾ ಇದೆ, ಸತ್ಯ ಸುದ್ದಿಗಳು ಹೊರ ಬರ್ತಾ ಇದೆ. ಇದನ್ನು ಸಹಿಸಲಿಕ್ಕೆ ಆಗದೆ ಇರ್ತಕ್ಕಂತಹ ಏನು ಆ ಘಟನೆಗಳ ಹಿಂದೆ ಇರ್ತಕ್ಕಂಥ ವ್ಯಕ್ತಿಗಳು ಯಾರಿದ್ದಾರೆ, ಅದು ಅಲ್ಲಿ ಅಲ್ಲಿರ್ತಕ್ಕಂತಹ ಸ್ಥಳೀಯ ಗೂಂಡಾಗಳನ್ನು ಬಿಟ್ಟು ಇವತ್ತೇನು ಮಾಧ್ಯಮದ ಬಾಯಿ ಮುಚ್ಚಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಗೃಹ ಇಲಾಖೆ ಇದರ ಬಗ್ಗೆ ಗಂಭೀರವಾಗಿ ಯೋಚಿಸಬೇಕಾಗಿದೆ, ಜಿಲ್ಲಾಡಳಿತ ಯೋಚಿಸಬೇಕಾಗಿದೆ. ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಯಾರೇ ಆ ಸಂಶಯಾಸ್ಪದ ವ್ಯಕ್ತಿಗಳಿರ್ಬೋದು ಅಥವಾ ಸ್ಥಳೀಯರ ಗುಂಪು ಇರ್ಬೋ ಇರಬಹುದು, ಅಲ್ಲಿ ಬರದೇ ಇರುವ ಹಾಗೆ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಬೇಕಾಗಿತ್ತು. ಇದು ಪೊಲೀಸ್ ಇಲಾಖೆಯ ಜವಾಬ್ದಾರಿಯಾಗಿತ್ತು. ಇವತ್ತೇನು ಪೊಲೀಸ್ ಇಲಾಖೆ ಅಂತಹ ಒಂದು ಜವಾಬ್ದಾರಿಯನ್ನು ನಿರ್ವಹಿಸದೇ ಇದ್ದದ್ರಿಂದಾಗಿ ಅಲ್ಲಿಯ ಗೂಂಡಾಗಳು ಬಂದು ಏನು ಪತ್ರಿಕಾ ಮಾಧ್ಯಮದ ಪತ್ರಕರ್ತರಿದ್ದಾರೆ ಅವ್ರ ಮೇಲೆ ಇವತ್ತೇನು ಹಲ್ಲೆ ನಡೆದಿದೆ. ಅದರಲ್ಲೂ ವಿಶೇಷವಾಗಿ ಕುಡ್ಲ ರಾಂಪೇಜಿನ ಅವರ ಏನು ಮಾಧ್ಯಮದ ಕುಡ್ಲ ರಾಂಪೇಜ್ ಮಾಧ್ಯಮದ ಪತ್ರಕರ್ತರ ಮೇಲೆ ಹಲ್ಲೆ ಆಗಿದೆ. ಇದು ಬಹಳ ಖಂಡನೀಯ. ಮತ್ತೊಮ್ಮೆ ನಾವು ಒತ್ತಾಯಿಸ್ತಾ ಇದ್ದೇವೆ, ಕೂಡಲೇ ತಕ್ಷಣ ಅಲ್ಲಿ ಅತಿ ಹೆಚ್ಚು ಭದ್ರತೆಯನ್ನು ನಿಯೋಜಿಸಬೇಕಾಗಿದೆ. ಮತ್ತೆ ಪೊಲೀಸ್ ಇಲಾಖೆ ಆ ಗೂಂಡಾಗಳನ್ನು ಏನು ಇವತ್ತೇನು ಅಲ್ಲಿ ಆದಂತಹ ಘಟನೆ ಸಂಬಂಧಿಸಿ ವಿಡಿಯೋಗಳು ರೆಕಾರ್ಡ್ ಆಗಿದೆ, ಅದರಲ್ಲಿ ಇದ್ದಂತಹ ಎಲ್ಲ ಗೂಂಡಾಗಳನ್ನು ಅವರು ಬಂಧಿಸಬೇಕು. ಮತ್ತೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿರೋಧ ಅನ್ನೋದು ಇದ್ದೇ ಇರ್ತದೆ. ಇವರು ಏನಾದರೂ ಪ್ರತಿರೋಧ ವ್ಯಕ್ತಪಡಿಸಬೇಕಾಗಿದ್ರೆ ಅದು ನ್ಯಾಯಾಲಯದಲ್ಲಿ ವ್ಯಕ್ತಪಡಿಸಬೇಕಾಗಿತ್ತು ಅಥವಾ ಸಂಬಂಧಿಸಿದ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಿಸಿ ಅದರ ಪ್ರತಿಭಟಿಸಬೇಕಾಗಿತ್ತು. ಅದು ಬಿಟ್ಟು ನೇರವಾಗಿ ಹಲ್ಲೆ ಮಾಡುವ ಮೂಲಕ ಇದೊಂದು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂತಹ ಒಂದು ಗೂಂಡಾ ಸಾಮ್ರಾಜ್ಯ ಇಲ್ಲಿ ಮೆರೆದಾಡ್ತಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಹಾಗಾಗಿ ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೂ ನಾವು ಒತ್ತಾಯಿಸ್ತಾ ಇದ್ದೇವೆ, ಕೂಡಲೇ ಇದರ ಬಗ್ಗೆ ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ಗಮನ ಹರಿಸಿ ಧರ್ಮಸ್ಥಳ ಪ್ರಕರಣವನ್ನು ವಿಶೇಷವಾಗಿ ಪರಿಗಣಿಸಿ ಮತ್ತಷ್ಟು ಅಲ್ಲಿ ಮುಚ್ಚಿರ್ತಕ್ಕಂಥ ಏನು ಕೊಲೆ ಪ್ರಕರಣಗಳಿದೆ ಅದನ್ನು ತನಿಖೆ ನಡೆಸಲಿಕ್ಕೆ ಸರ್ಕಾರ ಕ್ರಮ ಕೈಗೊಳ್ಳಬೇಕಂತೇಳಿ ನಾವು ಒತ್ತಾಯಿಸ್ತಾ ಇದ್ದೇವೆ.